ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆಯ ಹಬ್ಬದಂದು ನಮಗೆ ಇದೇ ಅತಿ ಮುಖ್ಯವಾದ ಹಬ್ಬ. ಎಲ್ಲ ಹಬ್ಬಗಳಿಗಿಂತ ನಾವು ತುಂಬ ಶ್ರದ್ಧಾಭಕ್ತಿಯಿಂದ ಮಾಡೋ ಹಬ್ಬ ಈ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ. ನಮ್ಮ ಹಿರಿಯರಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಹಿರಿಯರನ್ನ ಎಲ್ಲ ನೆನೆದು ಮತ್ತು ಎಡೆಯನ್ನು ಇಕ್ಕಿ ಪೂಜೆ ಮಾಡುವಂತಹ ಈ ಮಹಾಲಯ ಅಮಾವಾಸ್ಯೆ ಹಬ್ಬ. ಸ್ನೇಹಿತರೆ, ಬೆಳಿಗ್ಗೆ ಹಿರಿಯರ ಹೆಸರು ಯಾರು ನಮ್ಮನ್ನು ಅಗಲಿ ಹೋಗಿದ್ದಾರೆ ಅವರನ್ನೆಲ್ಲ ಅವರ ಹೆಸರನ್ನೆಲ್ಲ ಹೇಳಿಸಿ ತರ್ಪಣವನ್ನು ಬಿಡಿಸಿ ನಂತರ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಸಲ್ಲಿಸಕ್ಕಂಥ ಪದ್ಧತಿ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಪದ್ಧತಿಗಳನ್ನ ಮಾಡ್ಕೊಂಡು ಬರ್ತಾರೆ. ನಮ್ಮ ಹಿರಿಯರು ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಮನೆಯಲ್ಲಿ ತರ್ಪಣವನ್ನು ಬಿಡಿಸಿ ಈಗ ದೇವಸ್ಥಾನಕ್ಕೆ ಬಂದು ಈಗ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಈ ಹಬ್ಬಕ್ಕೆ ನಾವು ಬೆಳಗ್ಗೆ ಉಪವಾಸ ಇದ್ದು ಸಂಜೆ ಎಡೆಯನ್ನು ಹಾಕಿ ಪೂಜೆಯನ್ನು ಸಲ್ಲಿಸೋ ತ ಸಲ್ಲಿಸೋ ತನಕ ನಾವು ಯಾವುದೇ ಆಹಾರವನ್ನು ಸೇವಿಸೋದಿಲ್ಲ ಸ್ನೇಹಿತರೆ. ಯಾಕಂದರೆ ಹಿರಿಯರಿಗೆ ಅಡುಗೆಯನ್ನು ಮಾಡಿ ನೋಡಿ, ಈಗ ಪೂಜೆಯನ್ನು ಸಲ್ಲಿಸಿದ ನಂತರ ನಾವು ಮತ್ತೆ ಮನೆಗೆ ಹೋಗಿ, ಅಂದರೆ ಹೊಸ ನೀರು ತಗೊಬರೋದು ಅಂತ ಮಾಡ್ತಾರೆ ನಮ್ಮ ಕಡೆ. ಅಂದರೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನೀರನ್ನು ತೆಗೆದುಕೊಂಡು ಹೋಗಿ ಮತ್ತೆ ಮನೆಯಲ್ಲಿ ಅಡುಗೆಯನ್ನು ಶುರು ಮಾಡೋಕ್ಕಂಥ ಕಾರ್ಯಕ್ರಮ ಶುರುವಾಗುತ್ತೆ. ಅಲ್ಲಿ ತನಕ ಮನೆಯಲ್ಲಿ ಯಾವುದೇ ಅಡುಗೆಯನ್ನು ಮಾಡಲ್ಲ. ಇವತ್ತು ಅಡುಗೆಯನ್ನು ಮಾಡಿದ್ದನ್ನು ಸಂಜೆ ಅಂದರೆ ರಾತ್ರಿ ಒಂದು ಏಳುವರೆ ಎಂಟು ಗಂಟೆ ಈ ಸಮಯಕ್ಕೆ ಹಿರಿಯರ ಫೋಟೋಗಳನ್ನು ಇಟ್ಟು ಅವರನ್ನು ನೆನೆದು ಅವರಿಗೆ ಎಡೆಯನ್ನು ಇಕ್ಕಿ ಅವರಿಗೆ ಪೂಜೆಯನ್ನು ಎಲ್ಲ ಸಲ್ಲಿಸಿದ ನಂತರ ನಾವು ಆಹಾರವನ್ನು ಸೇವಿಸುವಂಥ ಪದ್ಧತಿ ನಡ್ಕೊಬಂದಿದೆ. ಅಂದರೆ ಮಕ್ಕಳು ಹಿರೀಕರು ಎಲ್ಲ ಇರೋರು ಕೆಲವ್ರಿಗೆ ಮಾಡೋಕ್ಕಾಗಲ್ಲ, ಆದ್ದರಿಂದ ಒಬ್ಬರು ಇಬ್ಬರು ಮನೆಯಲ್ಲಿ ಉಪವಾಸ ಇದ್ದು ಆ ಆ ಕಾರ್ಯವನ್ನು ನೆರವೇರಿಸ್ತಾರೆ. ಹಾಗೆ ಈಗ ನಾವು ಪೂಜೆ ನಡೆಸೋಕೆ ಬಂದಿದ್ದೀವಿ. ಈಗ ಪೂಜೆ ಆಗ್ತಾಯಿದೆ.
ನೋವಾಗ ಬರ್ತಾರೆ ನಿಧಾನ.
ಸ್ನೇಹಿತರೆ, ನಾನು ಆಗಲೇ ಹೇಳಿದ ಹಾಗೆ ಹೊಸ ನೀರನ್ನು ತರುವುದು ಅಂದರೆ ದೇವರ ಹೆಸರು ಹೇಳಿ ನೀರನ್ನು ತಂದು ಪೂಜೆಯನ್ನು ಸಲ್ಲಿಸಿ ಈ ನೀರನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಡುಗೆಯನ್ನು ಶುರು ಮಾಡೋದು. ಅಡುಗೆ ಕಾರ್ಯಕ್ರಮ ಶುರುವಾಗಿದೆ. ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಹಬ್ಬಕ್ಕೆ ನಾವು ಪ್ರಮುಖವಾಗಿ ಮಾಡುವಂತಹ ಪದಾರ್ಥ ಏನಂದರೆ ಶಾವಿಗೆ, ಅಕ್ಕಿ ಶಾವಿಗೆ. ಶಾವಿಗೆಯನ್ನು ಮಾಡಿ ಎಡೆಗೆ ಇಕ್ಕುವಂಥದ್ದು. ನೋಡಿ, ಈಗ ಶಾವಿಗೆ ರೆಡಿ ಆಗ್ತಾ ಇದೆ. ಅಕ್ಕಿ ಹಿಟ್ಟನ್ನು ಬೇಯಿಸಿ ಈಗ ನೋಡಿ ಇಲ್ಲಿ ಮರದ ಒಂದು ಶಾವಿಗೆ ಒತ್ತುವಂತಹ ಒಂದು ಮಣೆ ಇದೆ, ಶಾವಿಗೆ ಮಣೆ. ಈಗ ಈ ಶಾವಿಗೆ ಮಣೆಯಲ್ಲಿ ಶಾವಿಗೆಯನ್ನು ಒತ್ತಿ ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಆಮೇಲೆ ಇದನ್ನು ಎಡೆಗೆ ಹಾಕೋಂಥದ್ದು. ಬನ್ನಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಕಡೆ ಯಾವ ಥರ ಹಬ್ಬ ಆಚರಣೆಗಳನ್ನು ಮಾಡ್ತಾರೆ, ನಿಮ್ಮ ಕಡೆ ಈ ಥರ ಹಬ್ಬಗಳಿಗೆ ಏನೇನು ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಕೆಲವು ಕಡೆ ಕೆಲವರು ಈ ಹಬ್ಬಗಳಿಗೆ ನಾನ್ ವೆಜ್ನ ಸಹ ಮಾಡ್ತಾರೆ. ಆದರೆ ನಾವು ಮಾತ್ರ ಇದಕ್ಕೆ ನಾನ್ ವೆಜ್ ಏನು ಮಾಡಲ್ಲ. ಇದಕ್ಕೆಲ್ಲ ನಾವು ಶಾವಿಗೆ ಮತ್ತು ಅನ್ನ, ಸಾಂಬಾರು ಮತ್ತು ಹೀಗೆ ಎಳ್ಳು, ಕಡುಬು ಕೆಲವು ಐಟಮ್ಗಳನ್ನು ಮಾತ್ರ ಮಾಡ್ತೀವಿ ಎಡೆಗೆ. ಸ್ನೇಹಿತರೆ, ಒಂದೊಂದು ಕಡೆ ಒಂದೊಂದು ಪದ್ಧತಿಗಳು ಇರ್ತವೆ. ನೋಡಿ, ಶಾವಿಗೆ ಹೇಗೆ ಬರ್ತಾ ಇದೆ ಅಂದರೆ ಹಿಟ್ಟನ್ನು ಒಂದು ಹದವಾಗಿ ಬೇಯಿಸ್ಕೊಂಡು ಚೆನ್ನಾಗಿ ಬೇಯಿಸಿ ಆ ಹಿಟ್ಟನ್ನು ಒಂದು ಹದವಾಗಿದ್ದರೆ ಮಾತ್ರ ಶಾವಿಗೆ ನೀಟಾಗಿ ಬರೋದು, ಇಲ್ಲಾಂದರೆ ಎಲ್ಲ ಒಂಥರ ಮುದ್ದೆ ಥರ ಆಗ್ಬಿಡುತ್ತೆ. ನಮ್ಮಮ್ಮ ತುಂಬ ಚೆನ್ನಾಗಿ ಶಾವಿಗೆನ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಶಾವಿಗೆ ಬರ್ತಾ ಇದೆ.
ಹ್ಞೂ ಹಂಗೆ ಅದು. ಹ್ಞೂ ಹಂಗೆ ಮೆಲ್ಲಗೆ ಎತ್ತಬೇಕು. ಯಾಕಂದರೆ ಅದು ಕಚ್ಕೊಂಡಿರೋದು ಕೆಲವು ಇದಾಯ್ತದೆ.
ಅವಾಗ ಜ್ಞಾಪಕ ಆಯ್ತಾ?
ಹ್ಞೂ ನೋಡ್ದೆ ಈಗ ಹೆಂಗೆ ಬಂತು.
ಹ್ಞೂ,
ಸುಮ್ಮನೆ ಒಂಚೂರು ಸೈಡ್ ಬಾ.
ನಾರಾಯಣ ದೊಡ್ಡಪ್ಪ ಜ್ಞಾಪಕ ಇಲ್ವಾ?
ಹ್ಞೂ
ನೋಡ ಇಲ್ಲ.
ನಾರಾಯಣ ಮಾಮ
ಅವನು ನೋಡಿದ್ವಿ.
ಓಕೆನಾ ಎರಡೇ.
ಅದಕ್ಕೆ ಡಿಲೀಟ್ ಮಾಡ್ಬಿಟ್ಟು ಈಗ ಇನ್ನೊಂದು ಮಾಡ್ತೀನಿ.
ಅಷ್ಟೇ ಬೇಡ ಬಿಡೋದು, ಒಡೆದೈತಲ್ಲ ಅದು, ಬುಟ್ಟೈತೈತೆ ಅದು, ಇಟ್ಟು ಆರೋಗ್ಬಿಟ್ಟೈತಲ್ಲ. ಚಿಕ್ಕ ಚಿಕ್ಕದಾಗೆ ಮಾಡ್ಬೇಕಾಯ್ತು ಅಷ್ಟೆ. ಬೆಲ್ಲ ಚೆನ್ನಾಗಿ ಮಾಡ್ಬೇಕು, ಚೆನ್ನಾಗಿಲ್ಲ ಓನ್ಸ್ಬೇಕು.
ಹ್ಞೂ ನಾನೇ ಇಟ್ಕೊಂಡು. ಹ್ಞೂ
ಕರ್ಜಿಕಾಯಿ ಮುಸ ಬರ್ತದಲ್ಲ, ಅದ್ರೊಳಗೆ ಹಾಕ್ಬಿಟ್ಟು ಪ್ರೆಸ್ ಮಾಡ್ಬಿಟ್ರೆ ಅದಾನ ಸ್ವಲ್ಪ ಟೈಟಾಗಿ ಕುತ್ಕತ್ತೆ, ಅದು ಇಟ್ಕೋಬೇಕು.
ಹಾಂ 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 ಅದೇ
ಇಲ್ಲ ಉಂಡುಂಡೆ ಕಟ್ ಕಟ್ ಮಾಡ್ಬಿಡೋದ.
ಸ್ನೇಹಿತರೆ, ಈಗ ಎಡೆಗೆ ಎಲ್ಲ ಅಡುಗೆ ಸಿದ್ಧವಾಗಿದೆ. ಏನಂದರೆ ಈ ಅಡುಗೆ ಮಾಡುವಾಗ ಉಪ್ಪು ಖಾರ ರುಚಿ ಯಾವುದನ್ನು ಸಹ ನೋಡಿರಲ್ಲ, ಒಂದು ಅಂದಾಜಿನ ಮೇಲೆ ಅಡುಗೆಯನ್ನು ಮಾಡಿರ್ತಾರೆ. ಯಾಕಂದರೆ ಹಿರಿಯರಿಗೆ ಎಡೆ ಇಕ್ಕೋದಕ್ಕೆ ಮಾಡುವಂಥ ಅಡುಗೆಯಲ್ಲಿ ಯಾವುದೇ ರುಚಿ ನೋಡ್ಕೊಂಡು ಮಾಡೋ ಹಾಗಿಲ್ಲ. ಹಾಗಾಗಿ ಎಲ್ಲ ಒಂದು ಅಡುಗೆ ರೆಡಿಯಾಗಿದೆ. ಎಡೆಗೆ ಇಡ್ತಾ ಇದ್ದೀವಿ
ಮಾಡ್ಕೋತಾರೆ.
ನೋಡಿ. ಒಂದು ಕಡೆ ಅನ್ನ ಹಾಗೆ ಬಸ್ಸಾರು, ಅನ್ನ ಬಸ್ಸಾರು, ಮತ್ತು ಇನ್ನೊಂದು ಕಡೆ ಕಾಳಿನ ಪಲ್ಯ. ನಮ್ಮ ಕಡೆ ತಾಳ್ದ ಅಂತ ಹೇಳ್ತಾರೆ. ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ ಮಾಡಿರುವಂತಹ ತಾಳ್ದ, ಮತ್ತು ಕಪ್ಪು ಎಳ್ಳು, ಕಪ್ಪು ಎಳ್ಳನ್ನು ಸಹ ಎಡೆಗೆ ಹಾಕ್ತೀವಿ. ಮತ್ತು ಶಾವಿಗೆ, ಶಾವಿಗೆಗೆ ಬೆಲ್ಲದ ಪಾನಕ ಮತ್ತು ಕಾಯಿ ಹಾಲು, ಕಾಯಿ ಹಾಲನ್ನು ಮಾಡ್ತಾರೆ, ಅದನ್ನು ಸಹ ಎಡೆಗೆ ಹಾಕ್ತೀವಿ. ಈಗ ಎಡೆಗೆ ಹಾಕಿ ಪೂಜೆಯನ್ನು ಮಾಡಿ ಒಂದು ಹತ್ತು ಒಂದು ಹತ್ತು ನಿಮಿಷ ಹೊರಗಡೆ ನಿಂತು ಪೂಜೆಯನ್ನು ಸಲ್ಲಿಸಿದ ನಂತರ ಒಂದು ಹತ್ತು ನಿಮಿಷ ಹೊರಗಡೆ ನಿಂತು ಮತ್ತೆ ಒಳಗಡೆ ಬಂದು ಪೂಜೆಯನ್ನು ಸಲ್ಲಿಸಿ ಇದನ್ನು ಎಡೆಗಿಕ್ಕಿರೋದನ್ನು ನಾವು ಪ್ರಸಾದ ರೀತಿ ತೆಗೆದುಕೊಂಡು ಎಲ್ಲರೂ ಸಹ ಆವಾಗ ಊಟವನ್ನು ಮಾಡ್ತೀವಿ ಸ್ನೇಹಿತರೆ.
ಎರಡು ಮಡಗ್ಬಿಡು. ಶಾವ್ಗೆನೂ ಮೊಕ್ಕ ತೊಳಿ ಮಮತಾ.
ಇದು ನಮ್ಮ ಕಡೆ ಮಾಡುವಂಥ ಪದ್ಧತಿ, ಹಾಗೆ ನೋಡ್ತಾ ಇರಿ.
ಇಲ್ವಾ?
ಮೊಮ್ಮು ಆಗ್ಲೇ ಬಂತು ಮುಖ ತೊಳ್ಕೊಂಡು ಅಲ್ಲೋಯ್ತು ಆ ರೂಮ್ಗೆ.
ಸರಿ.
ಇದಂತೂ ಎದ್ದ ಅಂದ ತಕ್ಷಣ ಒಬ್ಬರೇ ಹಾಕ್ಬೇಕು ಹಂಗಿರುತ್ತೆ.
ತಗೊಂಡು
ಪರ್ಫೆಕ್ಟ್ ಕಮೆಲ್.
ಕಾಯಲ್ಲಿ ಕೊಟ್ಬಿಡುವ.
ಕಾಯಲ್ಲಿ ಕೊಟ್ಟಿದ್ದೆಯಾ? ಪಾನಕ ಕೊಟ್ಟಿದ್ದೆಯಾ?
ಕೊಟ್ಟಿದೆ.
ಹ್ಞೂ
ಏನಕ್ಕೆ ಸಾಂಬಾರು ಹಾಕಿದ್ದೆ ಬೈತಾ ಇದೆ.
ಹ್ಞೂ ಬಿಡು ಬಿಡು.
ಇದು ಕೊಟ್ಬಿಡು ಸಾಕು, ಕಾಯಲ್ಲಿ ಕೊಡು
ಅಲ್ಲ, ಒಂಚೂರು ಕೊಡು, ಮಾಡಿದ್ದೀವಲ್ಲ ಮಾಡಿದ್ದೀವಲ್ಲ ಕೊಡು ಹೇಳ್ತೇನೆ.
ಮಮ್ಮಿ ಕಾಯಲ್
ಇದು ತಗೋವ, ಇದ್ರೊಳಗೆ ಕೊಟ್ಬಿಡು.
ಅಕ್ಕ. ಪಾನಕ ಹಾಕ್ಲಾ ಇಲ್ಲಿಗೆ ಶಾವಿಗೆಗೆ?
ಪಾನಕನೂ ಹಾಕಪ್ಪ ಒಂಚೂರು, ಕಾಯಲ್ಲೂ ಹಾಕು ಒಂದು ಸೈಡು.
ಕಾಯಲ್ ಕಾಯಲ್.
ಪ್ರಭು, ಇದು ಕೊಟ್ಬಿಡು.
ಮಮ್ಮಿ, ಎಲ್ಲಿ ಮಾಡಿದ್ವಿ?
ಒಂಚೂರು ಚೆನ್ನಾಗಿ ಚಿನ್ನ, ಅಲ್ಲಿ ದೊಡ್ಡಪ್ಪ ಒಂದು
ಅಲ್ಲಿರ್ಬೇಕು ಇಸ್ಕೊಳ್ಳಿ.
ಖಾರ ಪುರಿ.
ಅರ್ಧನೂ ಸೈಡ್ಗೆ ಹಾಕಿತ್ತು ನನಗೆ.
ಯಾರ ನೀ ಸ್ಟಿಕ್ಕರ್ ಹಾಕಿಲ್ಲ?
ಇವಾಗ ಮಕ್ಕಳು ಹಿಡ್ಕೊಂಡು ಹಂಗೆ ತಲೆ.
ಹೋಗ್ಲಿ ಬಿಡು, ವಿಭೂತಿ ಪಟ್ಟ ಹೊಡ್ಕೊಂಡಿದ್ಯಲ್ಲ, ಸಾಕು.
ನಾನು ಶಟ್ ಮಾ.
ಸ್ಟಿಕ್ಕರ್ ಅಂದರೆ ನೀನು ಮಾಮೂಲಿ ಹಾಕತ್ತಿಲ್ಲವ, ಅದನ್ನೇ ಕೇಳಿದ್ದು ನಾನು.
ಗೊತ್ತು ಮಮ್ಮ, ನಂಗೆ ಅರ್ಥ ಆಯ್ತು.
ಹ್ಞೂ
ನಮ್ಮಮ್ಮ ಸ್ವಲ್ಪ ಓವರ್ ಅಂತ ಕುಡಿತೆ, ನೀನು ಅದಕ್ಕೆಲ್ಲ ತಲೆ.
ಏನ?
ಚೆನ್ನಾಗಾಕೈತಲ್ಲ ಅದು ಓಪನ್ ಆದರೆ. ನಮ್ಮಮ್ಮ ನನ್ನ ಕಡ್ಬಡೆ ಮಾಡಿದ್ ಕಣೆ. ಅದು ರೀತಿ ಬರ್ತೈತೆ ಗೊತ್ತಿಲ್ಲ.
ಹ್ಞೂ, ನನಗೂ ಅಕ್ಕ.
ಏ ಹೋಯ್ತು ಇಲ್ಲಿ ನೋಡಿ.
ಆ ನೀರಿನ ಚೊಂಬು ಅಲ್ಲೇ ಇಡಂಗಿಲ್ವಾ ನೀರಿನ ಚೊಂಬು?
ಹ್ಞೂ, ನೋಡ್ಕೊಂಡು ಹೋಗಕ್ಕ.
ಅಲ್ಲೇ ದೇವ್ರ ಫೋಟೋ ಅಲ್ಲೇ ಪಕ್ಕದಲ್ಲಿ.
ಹ್ಞೂ, ಖಾಲಿ ತಡೀತು.
ಅಕ್ಕ, ಅದು ನೀರಿನ ಚೊಂಬು ಅಲ್ಲಿ ಇಡಂಗಿಲ್ವಾ?
ಮತ್ತೆ ತಗೊಳ್ಳಿ. ಹೊಸ ನೀರು ತಂದಿರೋದನ್ನ ಇಲ್ಲಿ ಇಡಂಗಿಲ್ವ?
ಬೇಡ ಬೇಡ, ಅದರ ಪಡಗ ಬೇಡ. ನೀರು ಆಫ್ ಮಾಡೈತಪ್ಪ. ಅವಾಗಲೇ ಮಾಡಿತ್ತಲ್ಲ.
ಆಫ್ ಮಾಡು ಸಾಕು. ಸ್ನೇಹಿತರೆ, ಪೂಜೆಯನ್ನು ಸಲ್ಲಿಸಿ ಒಂದು ಹತ್ತು ನಿಮಿಷ ಹೊರಗಡೆ ನಿಂತಿದ್ದು, ಮತ್ತೆ ಈಗ ನಾವು ಬಂದು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸ್ನೇಹಿತರೆ, ಇದು ನಮ್ಮ ಊರ ಕಡೆ ಮಾಡುವಂಥ ಮಹಾಲಯ ಅಮಾವಾಸ್ಯೆಯ ಪೂಜೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋಗಳನ್ನು ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ.
ಜೊತೆಗೆ.
ಧನ್ಯವಾದಗಳು.
ಏನು?
ಹಾಲು ಹಾಕು.
ಅಲ್ಲ.